ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಮಗ ಸ್ಕೂಲಲ್ಲೇನೋ ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ ಅಂತ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದ. ತಿರುಗೋ ಭೂಮಿಗೆ ಗೊತ್ತು ಕನ್ನಡದ ಗತ್ತು ಈ ಹಾಡನ್ನು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದ. ಪ್ರಾಕ್ಟೀಸ್ ಮಾಡಿ ಸಾಹೇಬರಿಗೆ ಸುಸ್ತಾಯಿತು. ಏನಾದರೂ ತಿನ್ನಬೇಕು, ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಮನೆ ಹತ್ರನೇ ಒಂದು ಪುಟ್ಟದಾಗಿರೋ ಒಂದು ಐಸ್ ಗೋಲಾ ಅಂಗಡಿ ಕೂಡ ಓಪನ್ ಆಗಿತ್ತು. ಅಲ್ಲಿ ಕರ್ಕೊಂಡು ಹೋದೆ ಅವನ್ನ. ಈ ಐಸ್ ಗೋಲಾ ಹೇಗೆ ಮಾಡ್ತಾರೆ ಅಂತ ವಿಡಿಯೋ ಕೂಡ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ ಕೂಡ ಹಾಕಿದ್ದೀವಿ. ಬನ್ನಿ, ಹೇಗಿದೆ ಅಂತ ನೋಡೋಣ. ಈ ರೀತಿ ಒಂದು ಪುಟ್ಟ ಶಾಪ್ ಅವ್ರದ್ದು. ತುಂಬ ಕ್ಲೀನಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದರು. ಇಲ್ಲಿ ಕಬ್ಬಿನ ಜ್ಯೂಸು, ಆಲೂ ಟ್ವಿಸ್ಟರು, ಐಸ್ ಗೋಲಾ ಕೂಡ ಸ್ವಲ್ಪ ವೆರೈಟಿಯಾಗಿ ಮಾಡಿ ಕೊಡ್ತಾರೆ. ಐಸ್ ಗಡ್ಡೆ ಎಲ್ಲ ತೊಗೊಂಡು, ಐಸ್ ಕ್ಯೂಬ್ಸ್ ತೊಗೊಂಡು ಈ ರೀತಿ ಕ್ರಷ್ ಕೂಡ ಮಾಡ್ತಾಯಿದ್ರು. ಅದು ಪುಟ್ಟದಾಗಿ ಒಂದು ಕ್ರಷಿಂಗ್ ಮಿಷಿನು. ಈ ರೀತಿ ಕ್ರಷ್ ಎಲ್ಲ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಪಕ್ಕದಲ್ಲಿ ಅವ್ರು ಇಟ್ಕೊಂಡಿದ್ದಾರಲ್ಲ ಲೋಟಕ್ಕೆ, ಅದಕ್ಕೆ ಈ ಕ್ರಷ್ ಮಾಡಿರೋ ಎಲ್ಲ ಐಸ್ ಕ್ಯೂಬ್ನೆಲ್ಲ ಹಾಕಿ ಅದ್ರ ಮೇಲೆ ಒಂದು ಐಸ್ ಕಡ್ಡಿ ಇಟ್ಟು ಸೆಟ್ ಮಾಡ್ತಾರೆ ನೋಡಿ. ಆ ರೀತಿ ಸೆಟ್ ಮಾಡಿ ನಮಗೆ ಸರ್ವ್ ಮಾಡಬೇಕಾದ್ರೆ ಒಂದು ಪೇಪರ್ ಕಪ್ಪಲ್ಲಿ ಹಾಕಿ ಸೆಟ್ ಮಾಡಿಕೊಡ್ತಾರೆ. ಈ ರೀತಿ ಒಂದು ಪೇಪರ್ ಕಪ್ಪಲ್ಲಿ ಹಾಕಿ ನನ್ನ ಮಗ ಆರ್ಡ್ರ್ ಮಾಡಿದ್ದು ರೈನ್ಬೋ ಐಸ್ ಗೋಲಾ ಅಂತ. ಇದಕ್ಕೆ ಈ ರೀತಿ ಲಿಕ್ವಿಡ್ಗಳನ್ನೆಲ್ಲ ಹಾಕಿ ಸೆಟ್ ಮಾಡ್ತಾಯಿದ್ರು. ಎಲ್ಲ ಕಲರ್ ಕಲರ್ ಆಗಿತ್ತು, ಬಟ್ ರೈನ್ಬೋ ಥರ ಏನು ಬಂದಿರಲಿಲ್ಲ ನಮ್ಮದು. ಅದ್ರ ಮೇಲೆ ಸ್ವಲ್ಪ ಸ್ವೀಟ್ ಜೀರಿಗೆ ಬರುತ್ತಲ್ಲ, ಅದನ್ನು ಎಲ್ಲ ಹಾಕಿ ಡೆಕೋರೇಟ್ ಮಾಡಿದ್ರು. ಇಷ್ಟೇ ಇದು, ತುಂಬ ಸಿಂಪಲ್ ಪ್ರೊಸೆಸ್ ಅನ್ನಿಸ್ತು. ಐಸ್ ಗೋಲಾ ರೆಡಿಯಾಗಿದೆ. ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಆದರೆ ರೈನ್ಬೋ ಕಲರಲ್ಲಿ ಏನು ಬಂದಿರಲಿಲ್ಲ. ಚೆನ್ನಾಗಿದೆ ಅಂತ ನನ್ನ ಮಗನೂ ತಿಂತಾ ಇದ್ದ. ಹಾಗೆ ನನಗೂ ಟೇಸ್ಟ್ ನೋಡೋದಕ್ಕೆ ಕೊಟ್ಟಿದ್ದ. ಚೆನ್ನಾಗಿ ಅನ್ನಿಸ್ತು, ಟೇಸ್ಟ್ ವೈಸ್ ಓಕೆ. ಇಷ್ಟೇ ಈ ನಮ್ಮ ಐಸ್ ಗೋಲ ಪುಟ್ಟ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.